ಇವತ್ತು ಗೃಹ ಸಚಿವರಾದ ಅಮಿತ್ ಶಾ ಅವರು ಅವರನ್ನ ಅಂಬೇಡ್ಕರ್ ಅವರ ಚಿಂತನೆ ವ್ಯಸನ ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ. ತಾವು ಅದ್ರ ಬಗ್ಗೆ?
ಇವತ್ತು ನಿಜವಾಗೂ ಕೂಡ ವಿಷಾದ ವ್ಯಕ್ತಪಡಿಸಬೇಕು. ಕೇಂದ್ರ ಸರ್ಕಾರ ಭಾರತದ ಸಂವಿಧಾನ ಒಕ್ಕೂಟ ವ್ಯವಸ್ಥೆ ಇರುವಂಥ ಸಂವಿಧಾನ. ಇದು ಯಾವುದೇ ಜಾತಿ, ಭಾಷೆ, ಧರ್ಮದ ಆಧಾರದ ಮೇಲೆ ಆಡಳಿತ ಮಾಡುವಂಥದ್ದಲ್ಲ. ಇದಕ್ಕೆ ಒಂದಾದ ನಿಯಮಗಳಿದೆ. ಅಂಥ ಸಂವಿಧಾನವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳ ಕಾಲ ಅವಿರತ ಶ್ರಮವಾಗಿ ಬರೆದಂಥ ಸಂವಿಧಾನ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋದು ಒಬ್ಬ ವ್ಯಕ್ತಿ ಅಲ್ಲ, ಅವರು ಅದೊಂದು ಶಕ್ತಿಯಾಗಿದೆ. ಜೊತೆಗೆ ಇಡೀ ಭಾರತದಲ್ಲಿ ಹೆಚ್ಚು ಜಗದ್ವಿಖ್ಯಾತಂಥ ವ್ಯಕ್ತಿ ಗಾಂಧಿ ನಂತರ ಯಾರಾದರೂ ಇದ್ದರೆ, ಇನ್ನೂ ಮೀರಿದ್ರೆ ಗಾಂಧಿಗಿಂತ ಹೆಚ್ಚು ಪ್ರಚಾರದಲ್ಲಿ ಇವತ್ತಿರುವಂಥವ್ರು ಅಂಬೇಡ್ಕರ್ ಅವರು. ಇಡೀ ಜಗತ್ತಿನಲ್ಲಿ ಯಾರಿಗಾರು ಹೆಚ್ಚು ಸ್ಟ್ಯಾಚ್ಯೂಸ್ಗಳಿದ್ರೆ, ಹೆಚ್ಚು ವಿಶ್ವವಿದ್ಯಾಲಯಗಳಲ್ಲಿ, ಇವಾಗ ಕೊಲಂಬಿಯಾ ಯೂನಿವರ್ಸಿಟಿಯ ಗ್ರಂಥಾಲಯಕ್ಕೂ ಕೂಡ ಅಂಬೇಡ್ಕರ್ ಹೆಸರಿಟ್ಟಿದ್ದಾರೆ. ಮತ್ತು ವಿಶ್ವಸಂಸ್ಥೆ ಕೂಡ ಅವರ ಜನ್ಮದಿನವನ್ನು ವರ್ಲ್ಡ್ ನಾಲೆಡ್ಜ್ ಡೇ ಅಂತ ಆಚರಿಸಿದೆ. ಅದೇ ಥರ C N N I B N ಚಾಲೆ ಚಾನೆಲ್ಗಳು "After Gandhi, who is next great Indian" ಅಂದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಗ್ರೇಟ್ ಇಂಡಿಯನ್ ಸಂಕೇತ ಅದು. ಇವತ್ತು ಹೆಣವೂ ಕೂಡ ಎದ್ದು ಓಡಾಡುತ್ತೆ ಅನ್ನೋದ್ರ ಸಂಕೇತ. ಸ್ವಾಭಿಮಾನದ ಬೀಜವನ್ನು ಭಾರತೀಯರಿಗೆ ಬಿತ್ತಿದ್ದು ಯಾರಾದರೂ ಇದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇದು ಏನಾಗ್ತದೆ, ಈ ಕೇಂದ್ರ ಸರ್ಕಾರ ಅಂಬೇಡ್ಕರ್ ಅವ್ರ ಬಗ್ಗೆ ಹಲವಾರು ಮಾತುಗಳನ್ನ ಆಡ್ತಾ ಇದೆ. ಆದರೆ ಕೊರಳಿನ ಮಾತದು, ಕೊರಳಿನ ಮಾತು, ಆದರೆ ಕರುಳಿನ ಮಾತಲ್ಲ. ಇವರ ನಿಜವಾದ ಕರುಳಲ್ಲಿ ಏನಿದೆ, ಇವರ ನಿಜವಾದ ಮನಸ್ಸಿನಲ್ಲಿ ಏನಿದೆ ಅನ್ನೋದು ಅಮಿತ್ ಶಾ ಅವರ ಪದದಿಂದ ಗೊತ್ತಾಗ್ತದೆ. ಮತ್ತು ಇವ್ರಿಗೊಂದು ಹುನ್ನಾರ ಇದೆ. ಅಂಬೇಡ್ಕರ್ ಬರೆದಂಥ ನೀಲಿ ಇಂಕಿನಲ್ಲಿ ಬರೆದಂಥ ಸಂವಿಧಾನವನ್ನು ಕಿತ್ತಾಕ್ಬಿಟ್ಟು ಕೇಸರಿ ಇಂಕಿನಲ್ಲಿ ಸಂವಿಧಾನ ಬರೀಬೇಕು ಅಂತ ಅನ್ನೋ ದೂರದೃಷ್ಟಿ ಇವ್ರು ಇಟ್ಕೊಂಡೇ ಅಧಿಕಾರಕ್ಕೆ ಬಂದಿದ್ದಾರೆ. ಇದನ್ನು ನಾವು ಭಾರತೀಯರು ಯೋಚನೆ ಮಾಡಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಇಡೀ ಭಾರತದ ಜನತೆಗೆ ನೋವಾಗಿದೆ. ಈ ನೋವಿಗೆ ಒಂದು ಉತ್ತರ ಏನು ಅಂದರೆ, ಮಾನ್ಯ ರಾಷ್ಟ್ರಪತಿಗಳು ಈ ವಿಷಯದಲ್ಲಿ ತೀವ್ರ ತಕ್ಷಣ ಮಧ್ಯಪ್ರವೇಶಿಸಬೇಕು. ಭಾರತದ ಒಕ್ಕೂಟ ವ್ಯವಸ್ಥೆ ಉಳಿಯೋಕ್ಕೆ, ಭಾರತದಲ್ಲಿ ಭಾರತೀಯತೆ ಸಂಸ್ಕೃತಿ ಉಳಿಯೋದಕ್ಕೆ ಮಾನ್ಯ ರಾಷ್ಟ್ರಪತಿಗಳು, ಈ ಗೃಹ ಮಂತ್ರಿ ಈ ಬಗ್ಗೆ ಮಾನ್ಯ ಪ್ರಧಾನಮಂತ್ರಿಗಳಿಗೂ ಅವರು ನಿರ್ದೇಶನವನ್ನು ಕೊಡಬೇಕಾಗಿದೆ. ಯಾಕೆಂದರೆ ಮುಂದೆ ಏನಾಗ್ತದೆ ಅಂದರೆ, ಜನ ಏನಾದ್ರು ಕೋಪ ಹತ್ತಿದ್ರೆ ಜನ ಏನಾದ್ರು ಕೋಪ ಹತ್ತಿದ್ರೆ ಆ ಕೋಪ ಎಲ್ಗೋಗುತ್ತೆ ಅಂತ ಹೇಳೋದಿಲ್ಲ. ಇವತ್ತು ಪ್ರಜಾಪ್ರಭುತ್ವ ಎಪ್ಪತ್ತೈದು ವರ್ಷ ಆಗಿದೆ ಸಂವಿಧಾನ ಬಂದು, ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷ ಆಗಿದೆ. ಇಷ್ಟು ಹಲವಾರು ಭಾಷೆಗಳು, ಹಲವಾರು ಜಾತಿಗಳು, ಹಲವಾರು ಧರ್ಮಗಳಿದ್ದಾಗ್ಯೂ ಕೂಡ ಯಾವುದೇ ರೀತಿ ಅಶಂಗ್ ಅಂದ್ರೆ ಅಶಾಂತಿ ಇಲ್ಲದೇನೆ ಬದುಕಿದ್ದೆ ಅಂದರೆ ಭಾರತದ ಸಂವಿಧಾನ. ಇದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾರಣ ಆಗಿದ್ದಾರೆ. ಈ ಅಮಿತ್ ಶಾ ಅವರವರು ಆಡಿರೋ ಮಾತು ಇಡೀ ಸಮಸ್ತ ಜನಕ್ಕೆ ನೋವನ್ನು ಉಂಟು ಮಾಡಿದೆ. ಈ ಹಿನ್ನೆಲೆಯಲ್ಲಿ ಅವ್ರನ್ನ ಅಧಿಕಾರದಿಂದ ಇಳಿಸ್ಬೇಕು ಅನ್ನೋ ಒತ್ತಾಯ ಮಾಡೋದ್ರ ಜೊತೆಗೆ, ಈ ಮಧ್ಯೆ ಇತ್ತೀಚೆಗೆ ಬ- ರಾಜ್ಯಸಭೆಯಲ್ಲೂ ಕೂಡ ಮೊನ್ನೆ ದೇವೇಗೌಡರು ಮಾತಾಡಿದ್ದಾರೆ. ಮೀಸಲಾತಿಯನ್ನ ಆರ್ಥಿಕ ಮಾನದಂಡದಲ್ಲಿ ಕೊಡಬೇಕು ಅಂತ ಹೇಳಿದ್ದಾರೆ. ಆರ್ಥಿಕ ಮಾನದಂಡದಲ್ಲಿ ಕೊಡಬೇಕು ಅಂತಿದೆ. ಯಾವಾಗ?
ಈ ಭಾಷೆ ಧರ್ಮರಹಿತ ಜಾತಿ ರಹಿತ ಬಾದ ಬಾ ದೇಶ ಆದಾಗ ಇವತ್ತೇನಾಗಿದೆ, ಕುಂತ್ರು ಸಿಗ ಸಿಗರ್ನಹಳ್ಳಿಲಿ ದೇವಸ್ಥಾನಕ್ಕೆ ದಲಿತರನ್ನ ಬಿಡಲ್ಲ, ನೀರು ಕೊಡಲ್ಲ, ಬೆಂಗಳೂರಿನಂಥ ಕಡೆ ಮನೆ ಕೊಡಲ್ಲ. ಈ ಆರ್ಥಿಕ ಅಭಿವೃದ್ಧಿ ಕಾರ್ಯಕ್ರಮ ಅಲ್ಲ ಮೀಸಲಾತಿ ಅನ್ನೋದು, ಸಾಮಾಜಿಕ ಸಮಾನತೆಗೆ ಬುನಾದಿ ಮೀಸಲಾತಿ, ಸಾಮಾಜಿಕ ಸಮಾನತೆಗೆ ನಾಂದಿ ಮೀಸಲಾತಿ. ಈ ನೆಲೆ ಆ ದೇವೇಗೌಡರು ಆಡಿರೋ ಮಾತಿಗೂ ಕೂಡ ವಿಷಾದನ ವ್ಯಕ್ತಪಡಿಸ್ತಾ, ಯಾರು ಮೀಸಲಾತಿ ಬೇಕು ಅಂತ ಹೇಳಲ್ಲ, ನಮ್ಮನ್ನು ಮನುಷ್ಯರು ಅಂತ ಗುರುಸಿದ್ರೆ, ಕಸ ಗುಡ್ಸೋರ್ನ ಮನುಷ್ಯರು ಅಂತ ಗುರುಸಿದ್ರೆ, ನಾವೆಲ್ಲರೂ ಒಂದು ಅಂತ ಹೇಳಿದ್ರೆ, ಒಬ್ಬ ಬ್ರಾಹ್ಮಣ ವ್ಯಕ್ತಿಯ ಮಗನಿಗೆ ಒಬ್ಬ ಚಲಿ ಚಪ್ಪಲಿ ಹೊಲಿಯುವಂಥವ್ರ ಮಗಳನ್ನ ಮದುವೆ ಮಾಡಿ ಮಗಳ ಥರ ಕಾಣ್ತೀವಿ ಅನ್ನೋ ಮನಸ್ಸಲ್ಲಿ ಬಂದೇ ಇಟ್ಕೆನೆ ಯಾರು ಮೀಸಲಾತಿ ಬೇಕು ಅಂತಾರೆ? ಎಲ್ಲಿ ಗೃಹ ಮಂತ್ರಿಗಳ ಮಾತಿನ ಮನಸ್ಸಿನಲ್ಲೇ ಮೀಸಲಾತಿ ತುಂಬಿಕೊಂಡಿದೆ. ಅವರು ಕೊರಳಿಂದ ಅಂಬೇಡ್ಕರ್ನ ಹೊಗಳ್ತಿದ್ದಾರೆ, ಕರುಳಿನಿಂದ ಅಂಬೇಡ್ಕರ್ನವರ ಕೀಳಾಗಿ ಕಾಣ್ತಿದ್ದಾರೆ. ಇವೆಲ್ಲವನ್ನೂ ನಾವು ಖಂಡಿಸ್ತೀವಿ. ಈ ಕೂಡಲೇ ಅಮಿತ್ ಶಾ ಅವರು ಆಡಿರೋ ಮಾತು ಇದು ತಕ್ಕದ್ದಲ್ಲ, ಶೋಭೆ ತರುವಂಥದ್ದಲ್ಲ. ಇಡೀ ಜಗತ್ತಿನಲ್ಲಿ ಇವತ್ತು ಭಾರತ ತಲೆ ತಗ್ಸಂಗಾಗಿದೆ, ಇವತ್ತು ಭಾರತದ ಗೌರವಕ್ಕೆ ಧಕ್ಕೆ ಉಂಟಾಗಿದೆ ಅಂತೇಳಿ ಖಂಡಿಸ್ತಿದ್ದೀವಿ. ಇದು ನಮ್ಮ ಸಂಘಟನೆ ಜೊತೆಗೆ ಎಲ್ಲ ಪ್ರಗತಿಪರ ಸಂಘಟನೆಗಳು ಹೋರಾಟ ಆರಂಭಿಸಿದೆ. ಈ ಹೋರಾಟ ಆರಂಭಿಸಿ ಒಂದು ತಾತ್ವಿಕ ಅಂತ್ಯ ಆಗುತ್ತೆ ಖಂಡಿತ. ಯಾಕೆಂದರೆ ಯಾರು ಬ ಎಲ್ಲಿವರೆಗೂ ಬಗ್ತಾನೆ ಮನುಷ್ಯ? ಭೂಮಿಯವರೆಗೂ ಬಗ್ತಾನೆ. ಭೂಮಿ ಆದಮೇಲೂ ಬಗ್ಗು ಅಂದರೆ ಎಲ್ಲಿ ಬಗ್ತಾನೆ? ಈ ಒಂದು ಅಶಾಂತಿಗೆ, ಅನ ಅವ್ಯವಸ್ಥೆಗೆ ಕೇಂದ್ರ ಸರ್ಕಾರ ಆಗಲಿ ನಮ್ಮ ಆಳುವವರು ಅವಕಾಶ ಕೊಡಬಾರ್ದು ಅಂತೇಳಿ ಇವತ್ತು ರಾಜ್ಯದಲ್ಲೂ ಕೂಡ ರಾಜ್ಯ ಸರ್ಕಾರ ಈ ವಿಷಯದ ಬಗ್ಗೆ ತುಂಬ ಇದೆ. ಮೊನ್ನೆ ಸಿದ್ದರಾಮಯ್ಯ ಸಾಹೇಬರು ಕೂಡ ಹೇಳಿದ್ದಾರೆ. ಅದನ್ನು ಕೂಡ ನಾವು ರಾಜ್ಯ ಸರ್ಕಾರ ಎಸ್ ಸಿ ಎಸ್ ಟಿ ನೌಕರ ಸಮನ್ವಯ ಸಮಿತಿ ಪರವಾಗಿ ಸ್ವಾಗತವನ್ನು ಮಾಡಿಸ್ತೀವಿ. ಅವರ ಜನಪರ ಒಂದು ಈ ವಿಚಾರದಲ್ಲಿ ನಾವು ಕೂಡ ಜೊತೆಲಿ ಇರ್ತೀವಿ ಅಂತೇಳಿ ನಮ್ಮ ಮಾತನಾಡ್ತೀನಿ. ಜೈ ಭೀಮ್, ಜೈ ಭಾರತ್.